ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ಶಿವರಾಮ ಕಾರಂತರವರ ಜನ್ಮದಿನಾಚರಣೆಯ ಸಲುವಾಗಿ ಅವರ ಕೃತಿಗಳನ್ನೇ ಈ ತಿಂಗಳ ಪೂರ್ತಿ ಪರಿಚಯಿಸುವ ಪ್ರಯತ್ನ.
pustaka Parichaya 25, ಕಾದಂಬರಿ ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಇದು ಆತ್ಮಕಥನ. ಲೇಖಕರು ಡಾಕ್ಟರ್ ಕೆ. ಶಿವರಾಮ ಕಾರಂತರು. ಅಭಿಪ್ರಾಯ Kavitha Bhat ಮತ್ತು ಓದುತ್ತಿರುವವರು ಶಿಲ್ಪ. ಆತ್ಮಕಥನ ಓದುವ ಆಸೆ ಇರುವ ಪ್ರತಿಯೊಬ್ಬರೂ ಓದಲೇಬೇಕಾದದ್ದೆಂದರೆ ಕಾರಂತರ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಕೃತಿಯನ್ನು. ಬದುಕು ಮುಗಿದ ಮೇಲೂ ಮನುಷ್ಯ ತನ್ನ ಅಸ್ತಿತ್ವವನ್ನು ಉಳಿಸಿ ಹೋಗಲು ಪ್ರಯತ್ನಿಸುತ್ತಾನೆ. ಅದು ಸಂತಾನದ ಮೂಲಕವಿರಬಹುದು, ಮಾಡಿದ ಕೆಲಸ ಕಾರ್ಯಗಳಿಂದ ಇರಬಹುದು, ಇತರರಲ್ಲಿ ಉಳಿಸಿ ಹೋದ ನೆನಪುಗಳಿಂದಲೂ ಇರಬಹುದು. ಎಷ್ಟು ಸಾಧಿಸಿದ್ದೆ ಎನ್ನುವುದಕ್ಕಿಂತ ಇತರರಿಗಲ್ಲದಿದ್ದರೂ ತನಗಾಗಿ ಎಷ್ಟು ಸಾರ್ಥಕವಾಗಿ ಬದುಕಿದ್ದೆ ಎನ್ನುವುದು ತೀರಾ ಮುಖ್ಯ. ಒಂದು ಆತ್ಮಕಥೆ ಹೇಳಬೇಕಿರುವುದು ಇದನ್ನೇ. ಒಬ್ಬ ವ್ಯಕ್ತಿ ತನ್ನ ಆಯುಷ್ಯದಲ್ಲಿ ಬಿಚ್ಚಿಟ್ಟ ಸತ್ಯಗಳಿಗಿಂತ ಬಚ್ಚಿಡುವ ಸತ್ಯಗಳೇ ಸಾಕಷ್ಟಿರುತ್ತವೆ. ತನ್ನೊಳಗಿನ ಎಲ್ಲ ಮುಖಗಳನ್ನು ಅವು ಹೇಗೆ ಇರಲಿ, ಇದ್ದಿರಲಿ, ಹಾಗೇಗೇ ತೆರೆಯ ಮೇಲೆ ತರುವುದು ಸುಲಭವಲ್ಲ. ಸಾಮಾಜಿಕವಾಗಿ ಬದುಕಿದ್ದು ಒಂದಾಗಿ, ಮಾನಸಿಕವಾಗಿ ಒಳಗಿರುವುದೇ ಇನ್ನೊಂದಾಗಿ, ಬರಹವೇ ಬೇರೆ, ಬದುಕೇ ಬೇರೆ ಎನ್ನುವಂತೆ ಕಂಡುಬಿಡುವ ಭಯವೂ ಅಷ್ಟೇ ಇರುತ್ತದೆ. ಪ್ರಾಮಾಣಿಕವಾಗಿ ಬದುಕಿದ್ದಾದರೆ ಯಾರ ಹಂಗಿಲ್ಲದೆ ಸತ್ಯಗಳನ್ನು ಸುಲಭವಾಗಿ ಹೇಳಿಬಿಡಬಹುದು. ಕಾರಂತರದ್ದು ಮುಚ್ಚು ಮರೆಯಿಲ್ಲದ ಬದುಕು. ಅವರು ವೈಯಕ್ತಿಕವಾಗಿ ಬದುಕಿದ್ದೇ ಇಲ್ಲ ಎನ್ನಿಸುತ್ತದೆ. ತಮ್ಮ ಅನೇಕ ಆಸಕ್ತಿಗಳ ಬೆನ್ನಟ್ಟಿ ಹೊರಟರೂ ಮಾಡಿದ ಸಾಧನೆ ಪರರಿಗಾಗಿಯೇ. ಸ್ವತಂತ್ರ ಚಳುವಳಿ, ಸಮಾಜ ಸುಧಾರಣೆ, ರಾಜಕೀಯ, ಸಾಹಿತ್ಯ, ಯಕ್ಷಗಾನ, ನೃತ್ಯ, ರಂಗಭೂಮಿ, ಸಂಗೀತ ಸಂಪಾದಕ, ಪ್ರಕಾಶಕ, ವಾಸ್ತುಶಿಲ್ಪದಲ್ಲಿ ಆಸಕ್ತಿ, ಪ್ರವಾಸ, ಫೋಟೋಗ್ರಫಿ, ಚಿತ್ರ ನಿರ್ದೇಶನ, ವಿಜ್ಞಾನ ಪ್ರಪಂಚ, ಬಾಲ ಪ್ರಪಂಚ, ಪಠ್ಯಪುಸ್ತಕ, ಶಬ್ದಕೋಶ, ಶೈಕ್ಷಣಿಕ ಸಂಸ್ಥೆಗಳ ಸ್ಥಾಪನೆ. ಅಬ್ಬಾ, ಅವರು ಮಾಡಿದ ಕೆಲಸಗಳು ಒಂದೇ ಎರಡೇ. ಬಡತನದಲ್ಲೂ ಸೋಲುಗಳ ನಡುವೆಯೂ ಎದುರಿಸಿದ ಕಷ್ಟಗಳ ನಡುವೆಯೂ ದಣಿವಾರದ ಅದ್ಭುತ ಜೀವ. ಎಂತಹ ಸಾರ್ಥಕ ಬಾಳು ಅವರದ್ದು! ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಎನ್ನುತ್ತಾ ನೂರಾರು ಮುಖಗಳಲ್ಲಿ ಬದುಕಿಬಿಟ್ಟಿದ್ದಾರೆ. ಬಾಳಿನಲ್ಲಿ ಒಂದು ಹಂತಕ್ಕೆ ಬಂದು ಹಿಂತಿರುಗಿ ನೋಡಿದಾಗ ನೆನೆಸಿಕೊಳ್ಳುವ ಒಂದಿಷ್ಟನ್ನಾದರೂ ಮಾಡಿರಬೇಕು. ಕಾರಂತರಂತಹ ಅಗಾಧ ಚೈತನ್ಯ ಯಾರಿಗಿದ್ದಿತ್ತು? ಕನಿಷ್ಠ ಒಂದೆರಡು ಮುಖಗಳಲ್ಲಾರು ಅವರಂತೆ ಬದುಕಿದರೆ ಬಾಳು ಸಾರ್ಥಕ. ಧನ್ಯವಾದಗಳು.